ಮಾಡ್ಕೊಂಡಿದ್ದಾರೆ ಬ್ರದರ್ಸ್. ಇದು ಸ್ವಲ್ಪ ಇಲ್ಲ ಕಾರಣ ನಮ್ಮ ತಮ್ಮ ವಿಡಿಯೋ ಮಾಡ್ಕೊಂಡಿದ್ದಾರೆ.
ಫ್ರೆಂಡ್ಸ್, ಇದು ಜವಳ ಮರಿ ತಾಕ್ ಬಂದಿದ್ದೀವಿ ನೋಡಿ ಫ್ರೆಂಡ್ಸ್.
ಫಸ್ಟ್ ಟೈಮ್ ಯಾರು ನಮ್ಮ ಚಾನಲ್ ನೋಡ್ತಿದ್ದಾರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ಇದು ಜವಳ ಮರಿ ಫ್ರೆಂಡ್ಸ್. ಇದು ನೋಡಿರಿ, ವಿಡಿಯೋ ನೋಡಿ ಚೆನ್ನಾಗೈತೆ.
ನೋಡಿ
ಜವಳ ಮರಿ ಒಳ್ಳೊಳ್ಳೆ ಮರಿ ಬಂದವು ನೋಡ್ರಿ, ವಿಡಿಯೋ ನೋಡಿ.
ಫ್ರೆಂಡ್ಸ್, ಇವೆಲ್ಲ ಮರಿಗಳು 15ರಿಂದ 16,000 ನೋಡಿ ಫ್ರೆಂಡ್ಸ್. ಒಂದು ಉಣಿ ಕಟ್ಟಾರಿ ಬಂದವೆ, ಎಲ್ಲ ಕಂಕಿತ್ ಮರಿನೇ. ನೋಡಿ ಫ್ರೆಂಡ್ಸ್, ಇವೆಲ್ಲ ದೊಡ್ಡ ಮರಿಗಳು ಒಂದೊಂದು ಉಣ್ಣಿ ಕಟ್ಟಾರಿ ಬಂದಿದ್ದಾವೆ. ಎಲ್ಲ ಇವು ಮರಿ 21,000ದಿಂದ 22,000 ಮಟ ಹೇಳ್ತಾರೆ, ಹೆಚ್ಚು ಕಮ್ಮಿ ಬಂದರೆ ಕೊಡ್ತಾರೆ. ಆರಾಮದಿ ಅಣ್ಣ? ಅಣ್ಣ ಏನು ರೇಟ್ ಹೇಳ್ತೀಯ ಅಣ್ಣ? ನಾನು ಅಷ್ಟೇ ಹೇಳಿದ್ದೀನಿ ಅಣ್ಣ ಅದಕ್ಕೆ. ನೋಡಿ ಫ್ರೆಂಡ್ಸ್, ಇವೆಲ್ಲ 21,000 22,000 ಹೇಳ್ತಾರೆ ಅವರು, ಹೆಚ್ಚು ಕಮ್ಮಿ ಮುಗಿಯುತ್ತವೆ ನೋಡ್ರಿ. ಎಲ್ಲ ಕಂಕತ್ ಮರಿನೇ. ಅಪ್ಪಿ ಅಪ್ಪಿ ಏನು ರೇಟ್ ಹೇಳ್ತೀರಾ? ನೋಡಿ ಫ್ರೆಂಡ್ಸ್, 16,000 16,500 ಹೇಳ್ತಾರೆ, ಹೆಚ್ಚು ಕಮ್ಮಿ ಕೊಡ್ತಾರೆ. ಇವು ಮರಿ ಕಂಕಿತ ಮರಿ ನೋಡಿ ಫ್ರೆಂಡ್ಸ್, ಚೆನ್ನಾಗಿದ್ದಾವೆ. ಇವೆಲ್ಲ ಫ್ರೆಂಡ್ಸ್ 20-21 ಸಾವಿರ ಹೇಳ್ತಾರೆ ನೋಡಿ ಫ್ರೆಂಡ್ಸ್. ಇವೆಲ್ಲ ಕಂಕಿತ್ ಮರಿ ಇದೆಲ್ಲ ಬಲ್ತಿದ್ದಾವೆ ನೋಡಿ ಫ್ರೆಂಡ್ಸ್.
ನಾ ಮರಿ ಅಲ್ಲಿ ಬಿಟ್ಟ ನೋಡೋಣ. ಸುಳ್ಳು ಹೇಳ್ತಾನೆ ನಿನ್ನ ಎದುರಿಗೆ. ಕೇಳ್ಕೊಂಬಂದು ವ್ಯಾಪಾರ ಮಾಡ್ತೀಯ? ಮರಿ ನೋಡಿ ಕೈ ಹಾಕೋದಕ್ಕೆ ನೀ 11,000 ಕೇಳಕ್ ಅಲ್ಲಪ್ಪ, ನೀ 11,000 ಕೇಳಿ ನನ್ ಈತಪ್ಪ ಐತೆ ಕಣ. ಮರಿ ಕೇಳಕ್ ನನಗೆ ಬೇಜಾರಲ್ಲ, ಮರಿ ನೋಡ್ತೇನೆ ಹೆಂಗೈತೆ ಅನ್ನೋದು. ನೋಡಿ ಬರೋದ್ ನೋಡಿ ಗಿರಾಕಿ.
ನೋಡಿ ಫ್ರೆಂಡ್ಸ್, ಈ ಮರಿಗಳಿಗೆ 14,000 ಹೇಳ್ತಾರೆ, ಹೆಚ್ಚು ಕಮ್ಮಿ ಕೊಡ್ತಾರೆ ನೋಡಿ ಫ್ರೆಂಡ್ಸ್. ಚವಳ ಮರಿ ನೋಡಿ ಫ್ರೆಂಡ್ಸ್, 7,500 8,000 ಇಲ್ಲಿದಾವೆ ನೋಡಿ ಫ್ರೆಂಡ್ಸ್ ಮರಿಗಳು. 8,500 9,000 ಹೇಳ್ತಾರೆ ನೋಡಿ ಫ್ರೆಂಡ್ಸ್, ಹೆಚ್ಚು ಕಮ್ಮಿ ಮುಗಿತೇವೆ ಜವಳ ಮರಿ. ಇಲ್ಲ ಅಣ್ಣ. ನೋಡಿ ಫ್ರೆಂಡ್, 8,500. 6,500 7,000.